ನೀವೆಲ್ಲ ಏನು ಉನ್ನತ ಹುದ್ದೆಯಲ್ಲಿ ಇದ್ರೆ ಏನ್ರಿ ಪ್ರಯೋಜನ? ನೋಡಿ, ಹಿಂಗಾದ್ರೆ ಆಗೋದಿಲ್ಲ. ನಾವು ಹೋರಾಟ ಮಾಡಬೇಕಾಗ್ತದೆ. ಖಂಡಿತ ರೈತರಿಗೆ ಅನಾನುಕೂಲ ಆದರೆ ನಾವು ಸುಮ್ಮನೆ ಇರುವುದಿಲ್ಲ. ನಾನು ಇಷ್ಟು ದಿವಸ ನಾನು ಬಾಯಿ ಬಿಚ್ಚಿರಲಿಲ್ಲ, ಇವಾಗ ಬಿಚ್ಚಬೇಕಾಗಿದೆ.
ಇಲ್ಲ ಸರ್, ಅದೇ ಸರ್, ನೀರು ಸಿಗುತ್ತಾ ಸರ್? ಎಲ್ಲ ನೀರು ಕೊಡ್ತೀವಿ ಸರ್.
ಕೇಳಿ, ಅಯ್ಯೋ ನಮ್ಗೆ ಏನು ಕೊಡ್ತೀರಿ, ಯಾವಾಗ ಕೊಡ್ತೀರಿ? ಟೈಮ್ ಮೀರೋದ್ರೆ ಬೆಳೆ ಬರ್ತದೇನ್ರಿ? ಇವಾಗ ಇಷ್ಟೆಲ್ಲ ನೀರು ಇಟ್ಕೊಂಡು ನೀರು ಕೊಡೋಕ್ಕಾಗಲಿಲ್ಲ ಅಂದರೆ ಎಂಥ ಶೇಮ್ ರೀ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ. ಕೇಳಿ ನಾನು ಹೇಳ್ತೀನಿ, ನೀವು ಏನಾದ್ರು ಹೋಗಿರ್ಬೋದು ಅಷ್ಟೇ.
ಅದನ್ನೇ ಮಾಡ್ತೀವಿ ಸರ್.
ನಾವಿದ್ದಾಗ 500 ಕ್ಯೂಸೆಕ್ಸ್ಗಿನ್ನ ಯಾವತ್ತೂ ಕಡಿಮೆ ಕೊಡಿಸಿಲ್ಲ.
ಹೋಗಿ ಒಂಚೂರು ಬಂದಿದ್ದೀವಿ ಸರ್.
ನಾವು ಗಲಾಟೆ ಮಾಡಿ ಕೊಡಿಸಿದ್ದೀವಿ ಯಾವಾಗ. ನಾನು ಎಪ್ಕೋಡಿ ತುರುಗನೂರು ಬ್ರ್ಯಾಂಚು, ಲೋಕಸಭಾ ಬ್ರ್ಯಾಂಚ್ನಲ್ಲಿ ಅಲ್ಲಿ ರೆಕಾರ್ಡ್ ಮಾಡಿಸ್ತಾ ಇದ್ದೆ, ಅಲ್ಲಿ ಬುಕ್ ಇದೆ.
ಗೌರ್ಮೆಂಟ್ ಮಾಡ್ತಾ ಇದ್ದೀವಿ. ಹಾಂ ಸರ್, ನಮಸ್ತೆ ಸರ್, ಹೇಗಿದ್ದೀರಿ?
ನಮಸ್ಕಾರ ವೆಂಕಟೇಶ್, ಚೆನ್ನಾಗಿದ್ದೀನಿ ವೆಂಕಟೇಶ್.
ಚೆನ್ನಾಗಿದೆ ಸರ್.
ಹ್ಞೂ, ಅಲ್ಲ ಏನ್ರಿ, ಇವಾಗ ತಮಿಳ್ನಾಡಿಗೆ ಒಂದು ವರ್ಷ ಬಿಡುಗಡೆ ಮಾಡಿ ಹೆಚ್ಚು ಕಡಿಮೆ 20 ದಿವಸ ಆಯಿತು ಕಾವೇರಿನಲ್ಲಿ ಅಲ್ವಾ?
ಚೆನ್ನಾಗಿದೆ ಸರ್, ಹೇಳಿ ಸರ್. ಹೌದು ಸರ್,
20 ದಿವಸದಲ್ಲಿ ನೀವು VC ನಾಲೆಗೆ ನೀರು ಕೊಟ್ರಿ, ನೀರು ಕೊಟ್ಟು ಕೊಡ್ತಾ ಇದ್ದೀರಿ.
ಹೌದು ಸರ್. ನೀವು ಕೊಡ್ತಾ ಇದೀವಲ್ಲ ಸರ್. ಎಲ್ಲಿ ಇಶ್ಯೂ ಆಗಿದೆ ಸರ್?
ಅದಕ್ಕೆ ಕೇಳಿ ನಾನು ಹೇಳ್ತೀನಿ, ಟೈಲೆಂಡ್ಗೆ ಮದ್ದೂರು ತಾಲೂಕಿನಲ್ಲಿ ಇನ್ನೂ ನೀರೇ ಬಂದಿಲ್ಲ.
ಎಲ್ಲಿ ಇಶ್ಯೂ ಆಗಿದೆ ಸರ್? ಯಾವ ಜಾಗದಲ್ಲಿ?
ಮಳವಳ್ಳಿ ತಾಲೂಕಿನಲ್ಲೂ ಎಪ್ಕೋಡಿ ಬ್ರಾಂಚ್ನಲ್ಲಿ, ತುರುಗನೂರು ಬ್ರಾಂಚ್ನಲ್ಲಿ ನೀರು ಕೊಟ್ಟಿಲ್ಲ ಸರಿಯಾಗಿ. ಅವರೂ ಮೊನ್ನೆ ಎಲ್ಲ ಕಾಗೆಪುರದಲ್ಲಿ ಸ್ಟ್ರೈಕ್ ಮಾಡಿ ಗಲಾಟೆ ಮಾಡಿದ್ದಾರೆ. ಇಲ್ಲಿ ನಮ್ಮ ಬೆಸಗರಳ್ಳಿ ಸರ್ಕಲು ಮತ್ತು ಈ ಕಡೆ ಭಾರತೀಯ ನಗರ ಕೆಳಭಾಗ, ಮಳವಳ್ಳಿ ರೋಡಿಂದ ಕೆಳಭಾಗದಲ್ಲಿ ಕೊನೆವರೆಗೂ ನೀರು ಬಂದಿಲ್ಲ.
ಸರಿ ಸರಿ
ಇವಾಗ VC ನಾಲೆಯಲ್ಲಿ ಎಷ್ಟು ಕ್ಯೂಸೆಕ್ಸ್ ನೀರು ಕೊಟ್ಟಿದ್ದೀರಿ?
ಸರ್, 3200 300 ಕೊಟ್ಟೆ ಸರ್. ಫುಲ್ ತಗೊಂಡೋಗ್ತಾ ಇದೀವಿ ನೀರು ಅಲ್ಲಿ ಟಾಪ್.
ಏನು ತಗೊಂಡೋಗ್ತಾರೆ? ನಾವಿದ್ದಾಗಲೂ 3500ವರೆಗೂ ಕೊಡಿಸ್ತಾ ಇದ್ವಿ. ಇವಾಗ ನೀರಿದೆ ಬೇಕಾದಷ್ಟು, ಅದೇನೆ ಮ್ಯಾಕ್ಸಿಮಮ್ ಕೊಡಿಸ್ಬೇಕು.
ಅಲ್ಲ, ಮ್ಯಾಕ್ಸಿಮಮ್ ಕೊಡಿಸ್ತಾ ಇದೀವಿ ಸರ್. ಈಗ ನೀರಿಂಗ್ ಆದ್ಮೇಲೆ ಈಗ ಫುಲ್ ಹೋಗ್ತಾ ಇದೆ ಅಲ್ಲಿ ನೀರು.
ಹೌದು, ಇವಾಗ ನೀವು ಈ 18ನೇ ಕೇಳಿ
ಕನಾಲಲ್ಲಿ ಫುಲ್ ತಗೊಂಡು ನಾನು ಎರಡು ಮೊನ್ನೆ ಬಂದಿದ್ದೆ ಸರ್ ಅಲ್ಲಿಗೆ, ಪೂರ್ತಿ ನೀತಿ ನೋಡ್ಕೊಂಡ್ ಬಂದಿದ್ದೀನಿ.
ನಾನು ಹೇಳ್ತೀನಿ. ಇವಾಗ
ಹೆಬ್ಬಾಕ್ವಾಡಿ, ತುರಗ್ನೂರು ಲಿಂಕು.
ಇದು ನೋಡ್ಕೊಂಬಂದಿದ್ದೀರಾ ಸರಿ. ಇವಾಗ ಸುತ್ತುಗಟ್ಟೆನಲ್ಲಿ ನಿಮಗೆ 18ನೇ ಕಿಲೋಮೀಟರ್ನಲ್ಲಿ ಗೇಜಿಂಗ್ ಪಾಯಿಂಟ್ನಲ್ಲಿ ಎಷ್ಟು ಬರಬೇಕು ನೀರು?
ಹೌದು ಸರ್.
1500 ಕ್ಯೂಸೆಕ್ಸು ಬರಬೇಕಲ್ಲಿ. ಎಷ್ಟು ಬರ್ತಾ ಇದೆ? ಪಿಕಪ್ನಲ್ಲಿ ಇದರಲ್ಲಿ ನಿಮ್ಮ ಲಿಂಕ್ ಕೆನಾಲ್ನಲ್ಲಿ 800 ಕ್ಯೂಸೆಕ್ಸ್ ಬರಬೇಕು. ಅಲ್ಲಿ 800 ಕ್ಯೂಸೆಕ್ಸ್ ಬರ್ತಾ ಇಲ್ಲ, 400 to 400 ಬರ್ತಾ ಇದೆ ನನ್ನ ಇದ್ರ ಪ್ರಕಾರ.
ಸರ್, ಸ್ಟಾರ್ಟಿಂಗ್ ರೀಚ್ ಅಲ್ಲಿ 800 ಹೋಗ್ತಾ ಇದೆ ಸರ್ ಲಿಂಕ್ನಲ್ಲಿ.
ಸರಿ ರೀ, ನಾನು ಹೇಳ್ತಾ ಇದ್ದೀನಿ, ಯಾವನೋ ಪವರ್ ಜನರೇಟರ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಅನುಕೂಲ ಮಾಡಿಕೊಟ್ಟು ಸರಿ
ಅವನ್ನೆಲ್ಲ ಅವನು ಮುಚ್ಚ ಎಸ್ಬಿಟ್ವಲ್ಲ ನಾವು ಹೋಗಿ ಮೊನ್ನೆ ನಾನೇ ಕಟ್ಸಿದ್ದೆ ಗೇಟು.
ಎರ್ಸಿ ಮತ್ತೆ 800 ಕ್ಯೂಸೆಕ್ಸ್ ಬಿಡಿಸು, ಗೇಟ್ ಆನ್ ಮಾಡಿ ತೆಗ್ಸಿ ತೆಗ್ಸಿ ತೆಗ್ಸಿ.
ನಾನೇ ಗೇಟ್ ತೆಗ್ಸಿದ್ದೀನಿ ಸರ್, ಅವ್ರದ್ದು ಲಿಂಕಿಂದು ಪವರ್ ಜನರೇಷನ್ ನಾನೇ ತೆಗ್ಸಿದ್ದೀನಿ.
ಇವಾಗ ಸರಿ, ಇವಾಗ ಎಪ್ಕೋಡಿಗೆ ಎಷ್ಟು ಕೊಡ್ತಾ ಇದ್ದೀರಿ ನೀವು?
ನಾನು SC ಹೋಗಿ ಬಂದು ತೆಗ್ಸಿದ್ದೀನಿ
ಹೋಗಿದ್ದೀವಿ ಅಂತೀರ, ಎಷ್ಟು ಕೊಡ್ತಾ ಇದ್ದೀರಿ?
ಸರ್. ನಿಮಗೆ ಒಂದು ಇದು ಡೀಟೇಲ್ಸ್ ನಾನು ವಾಟ್ಸಪ್ ಹಾಕ್ಸ್ತೀನಿ. ಅದು
ಏನು ವಾಟ್ಸಪ್ ಹಾಕ್ತೀರ್ರಿ? 2 ವರ್ಷದಿಂದ ಚೀಫ್ ಇಂಜಿನಿಯರ್ ಆಗಿದ್ದೀರಿ. ಹೆಬ್ಕೋಡಿ ಎಷ್ಟು ಕೊಡಬೇಕು, ತುರ್ಗುನೂರು ಎಷ್ಟು ಕೊಡಬೇಕು, ನಿಮ್ಗೆ ಇದಿಲ್ಲ ಹೋದರೆ ಅಲ್ಲ.
ಹ್ಞೂ ಸರ್, ಈಗ
ನಾನು ಹಿಂದೆ ಇದ್ದಾಗ ಕೇಳ್ರಿ, ನಾನು ಹೇಳ್ತೀನಿ, ವಿಜಯ್ ಕುಮಾರ್ ಇದ್ದಾಗ ವಾರದಲ್ಲಿ 2 ದಿವಸ ಹೋಗಿ ಅಲ್ಲಿ ರೆಕಾರ್ಡ್ ಮಾಡಿ ಬರ್ತಾಯಿದ್ರು. ಇದರಲ್ಲಿ ತುತ್ಕಟ್ಟೆನಲ್ಲಿ 550 ಕ್ಯೂಸೆಕ್ಸು ಹೆಬ್ಕೋಡಿ ಕೊಡಬೇಕು, ತುರ್ಗನೂರು ಬ್ರಾಂಚ್ಗೆ 500 ಕ್ಯೂಸೆಕ್ಸು, 450ರಿಂದ 500. ಇವಾಗ ಪೂರಿಗಾಲಿನೂ ಬರ್ತಾ ಇದೆ ತುರ್ಗನೂರು ಬ್ರಾಂಚ್ಗೆ, ಪೂರಿಗಾಲಿ ಲಿಫ್ಟ್ ಇರಿಗೇಷನಿಂದ ಇನ್ನೂ ಕಡಿಮೆ ಮಾಡ್ಬೋದು. ಅವರು ಅಷ್ಟು ಕೊಟ್ಟರು ನೀರಿಲ್ಲ ಅಂತ ಬಡ್ಕೊಳ್ತಾ ಇದ್ದಾರೆ. ಸ್ಕವರ್ದ್ಗೆ ಒಂದು 50 ಕ್ಯೂಸೆಕ್ಸು ಕಿರ್ಗಾವಲ ಕೆರೆಗಳಿಗೆ ಕೊಡ್ತಾ ಇದ್ವಿ ನಾವು, ಎಲ್ಲಿ ಸುತ್ತಕಟ್ಟೆ ಹತ್ರ. ಇಷ್ಟೆಲ್ಲ ಇದ್ರು ಎಲ್ಲಿ ಮತ್ತೆ ನೀರೇ ಬರ್ತಾ ಇಲ್ವಲ್ಲ, ಎಡಪೆ ಆಗ್ತಾ ಇಲ್ಲ, ನೀರು ಬರ್ತಾ.
ಈಗಲೂ ಕೊಡ್ತಿದ್ದೀವಿ ಸರ್, ಈಗಲೂ ಕವರಿ ಕೊಡ್ತಿದ್ದೀವಿ.
ಇವಾಗ ಕೇಳಿ, ನಾನು ಹೇಳ್ತೀನಿ, ಕೇಳ್ರಿ, ನಾನು ಹೇಳ್ತೀನಿ, ಕೊಡುವಷ್ಟು ಗೇಜ್ ಕೊಟ್ಬಿಟ್ರೆ ನಾಲೆಗಳ ಆಧುನೀಕರಣನೂ ಆಗಿದೆ, ಮೇನ್ ಕೆನಾಲ್ಗಳೆಲ್ಲ ಆಗಿದೆ.
ಬರ್ತಿದೆ ಸರ್. ಈಗ ಎಲ್ರು ಅಟ್ ಎ ಟೈಮು ಭತ್ತ ಹಾಕೊಂಡು ನೀರ್ ಬೇಕು ನೀರ್ ಬೇಕು ಅಂತಿದ್ದಾರೆ, ಅಷ್ಟೇ ಆಗಿರೋದು
ಇಷ್ಟೆಲ್ಲ ಆದ್ರೂ ನಿಮ್ಗೇನು ಸಮಸ್ಯೆ ಇದೆ? ಬಾಬು ಕೇಳಿದ್ರೆ 400 ಕ್ಯೂಸೆಕ್ಸ್ ಕೊಡ್ತಾರೆ ಸರ್, ನಾನು ಏನು ಮಾಡಲಿ ಅಂತಾನೆ. 550 ಕ್ಯೂಸೆಕ್ಸ್ ಕೊಡಬೇಕು ಹೆಬ್ಕೋಡಿನಲ್ಲಿ. ಟೈಲೆಂಡ್ಗೆ ಹೆಂಗೆ ರೀಚ್ ಮಾಡ್ತಾರೆ?
ಸರ್. 550 ಬರೋದಿಲ್ಲ ಸರ್. ಅಲ್ಲಿರೋ ಅಚ್ಚುಕಟ್ಟಿಗೆ 400 ಕೊಡ್ಬೇಕು, 400 ಕೊಡ್ತಾನೆ ಇದ್ದಾರೆ. ಅಲ್ಲಿ ಬಂದು ತುರುಕ್ನೂರಿಗೆ 400, ಅವ್ರಿಗೆ 400 ಚಿಲ್ಲರೆ ಕೊಡ್ತಿದ್ದೀವಿ
400 400 400 ಇಲ್ಲ ಇಲ್ಲ, ಕೇಳ್ರಿ, ನೀವು ತಪ್ಪು ತಿಳ್ಕೊಂಡಿದ್ದೀರಿ ಅಷ್ಟೇ. 450ಕ್ಕಿಂತ ಕಡಿಮೆ ಯಾವತ್ತೂ ಕೊಟ್ಟಿಲ್ಲ. ತುರುಗನೂರು ಬ್ರಾಂಚು ಮತ್ತು ಹೆಬ್ಕೋಡಿ ಬ್ರಾಂಚ್ 500 ಕ್ಯೂಸೆಕ್ಸ್ 550ರವರೆಗೂ ಕೊಟ್ಟಿದ್ದೀವಿ. ಇವಾಗ ತುರುಗನೂರು ಬ್ರಾಂಚ್ಗೆ ಪೂರಿಗಾಲಿ ಲಿಫ್ಟ್ ಇರಿಗೇಷನ್ ಬಂದಮೇಲೆ ಕಡಿಮೆ ಮಾಡ್ಬೋದು. ಅಷ್ಟಾದ್ರೂ ನೀರು ಕೊಡೋಕ್ಕಾಯ್ತಾ ಇಲ್ಲ ನಿಮ್ಗೆ ಮಳವಳ್ಳಿ ತಾಲೂಕಿಗೂ. ನಿಮಗೆ ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡ್ತಾ ಇಲ್ಲ ಅಷ್ಟೇ. ನಿಮ್ಮವ್ರಿಗೆ ಇಂಜಿನಿಯರ್ಗಳಿಗೆ ಏನು ಸರಿಯಾಗಿ ಗೊತ್ತಿಲ್ಲ. ನೀವು ಈ ಥರ ಮಾಡಿದ್ರೆ ಹೆಂಗಪ್ಪ? ನೀವು 2 ವರ್ಷದಿಂದ ಚೀಫ್ ಇಂಜಿನಿಯರ್ ಆಗಿದ್ದವರು ಯಾವ್ಯಾವ ಬ್ರಾಂಚ್ಗೆ ಎಷ್ಟೆಷ್ಟು ನೀರು ಕೊಡಬೇಕು ಅನ್ನೋದು ಇದಿಲ್ಲ. ನಿಮ್ಮ ಕೇಳ್ರಿ, ಇವಾಗ ಅಲ್ಲಿ
ಸರ್. ಅದನ್ನೇ ಮಾಡ್ಬಿಟ್ಟು ಬಂದಿದ್ವಿ ಮೊನ್ನೆ ಹೋಗಿ, ಅದನ್ನೇ ಮಾಡ್ಬಿಟ್ಟು ಬಂದಿದೀವಿ. ಮೊನ್ನೆ 2 ದಿವಸದಿಂದ ಸುತ್ತಗಟ್ಟೆಗೆ ಹೋಗಿ ಕುತ್ಕೊಂಡು ಎಲ್ಲರಿಗೂ ಎಷ್ಟೆಷ್ಟು ಅಂತ ಹಂಚ್ಬಿಟ್ಟು ಬಂದಿದ್ದೀವಿ.
ಸರಿ ಹಂಚ್ಬಿಟ್ರು. ಇವಾಗ ನೀವು ಹೇಳ್ತೀರಿ 400 cusecs ಕೊಟ್ಟರೆ ಖಂಡಿತ ಹೋಗೋದಿಲ್ಲ.
ನಾನು SC 5 ಜನ, 14 ಜನ ಎಕ್ಸ್ ಇಂಜಿನಿಯರ್ಸ್, SC, ನಾವು ಅದನ್ನೇ ಮಾಡಿದೀವಿ ಸರ್.
ನಾವಿದ್ದಾಗ ಕೇಳಿ, ನಾನು ಹೇಳ್ತೀನಿ, ನೀವು ಏನಾದ್ರು ಹೋಗಿರ್ಬೋದು ಅಷ್ಟೇ. ನಾವಿದ್ದಾಗ 500 ಕ್ಯೂಸೆಕ್ಸ್ಗಿಂತ ಯಾವತ್ತೂ ಕಡಿಮೆ ಕೊಡಿಸಿಲ್ಲ.
ಹೋಗಿ ಹಂಚ್ಬಿಟ್ಟು ಬಂದಿದ್ವಿ ಸರ್.
ನಾವು ಗಲಾಟೆ ಮಾಡಿ ಕೊಡಿಸಿದ್ದೀವಿ. ಯಾವಾಗ ನಾವು ಕೊಡಿಸ್ತಾ ಇದ್ವಿ. ಇವಾಗ ಇಷ್ಟೆಲ್ಲ ನೀರು ಇಟ್ಕೊಂಡು ನೀರು ಕೊಡೋಕ್ಕಾಗಲಿಲ್ಲ ಅಂದರೆ ಎಂಥ ಶೇಮ್ ರೀ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ. ಎಲ್ಲ ಯಾರು ಲೋಕಲ್ ಕೇಳಿ, ನಾನು ಹೇಳ್ತೀನಿ, ಕೇಳ್ರಿ, ನಾನು ಹೇಳ್ತೀನಿ, ನನಗೆಲ್ಲ ಗೊತ್ತಿದೆ.
ಸರ್ ಕೊಡ್ತಾ ಇದೀವಿ ಸರ್, ಕೊಡ್ತಾ ಇದೀವಿ. ಒಂದೊಂದು ವಾರಕ್ಕೆಲ್ಲ ಸೆಟ್ಲ್ ತಗೋತೀನಿ, ಎಲ್ಲರಿಗೂ ನೀರು ಸಿಗ್ತಾ ಇದೆ
ನಮ್ಮ ಅಸಿಸ್ಟೆಂಟ್ ಇಂಜಿನಿಯರ್ಸು, AWS ಯಾರೂ ಲೋಕಲಲ್ಲಿ ಇಲ್ಲ, ವಾಸ ಮಾಡ್ತಾ ಇಲ್ಲ. ಎಲ್ಲ ಮೈಸೂರು, ಬೆಂಗಳೂರು ವಾಸ ಮಾಡೋದು ನೀವೆಲ್ಲ. ಅಲ್ಲಿಂದ ಬಂದು ಇಲ್ಲಿ ವಾಟರ್ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗದ? ಅದನ್ನೆಲ್ಲ ನೀವು ಕೆಳಗಡೆ ಅವ್ರನ್ನ ಎಗಳನ್ನ, ಜೈಗಳನ್ನ, AWಗಳನ್ನ ಸ್ಥಳದಲ್ಲಿ ವಾಸ ಮಾಡುವಂಗೆ ಮಾಡಬೇಕು. ಪ್ರತಿ ದಿವಸ ನೀವು ಇನ್ಫಾರ್ಮೇಷನ್ ತಗೋಬೇಕು, ರೈತರಿಗೆ ಸರಿಯಾಗಿ ನೀರು ಕೊಡಬೇಕು. ಅದು ಮಾಡಿಲ್ಲ ಅಂತಂದರೆ ನೀವೆಲ್ಲ ಏನು ಉನ್ನತ ಹುದ್ದೆಯಲ್ಲಿ ಇದ್ರೆ ಏನ್ರಿ ಪ್ರಯೋಜನ?
ಸರ್. ತಗೊಂತಾ ಇದೀವಿ ಸರ್, ಪ್ರತಿಯೊಂದು ತಗೊಂತೀವಿ ಇನ್ಫಾರ್ಮೇಶನ್.
ನೋಡಿ, ಹಿಂಗಾದ್ರೆ ಆಗೋದಿಲ್ಲ.
ತಗೊಂತಾ ಇದೀವಿ, ಎಲ್ಲರಿಗೂ ಇನ್ಫಾರ್ಮೇಶನ್
ನಾವು ಹೋರಾಟ ಮಾಡಬೇಕಾಗ್ತದೆ. ಖಂಡಿತ ರೈತರಿಗೆ ಅನಾನುಕೂಲ ಆದರೆ ನಾವು ಸುಮ್ಮನೆ ಇರೋದಿಲ್ಲ. ನಾನು ಇಷ್ಟು ದಿವಸ ನಾನು ಬಾಯಿ ಬಿಚ್ಚಿರಲಿಲ್ಲ, ಇವಾಗ ಬಿಚ್ಚಬೇಕಾಗಿದೆ.
ಸರಿ ಸರ್. ಇಲ್ಲ ಇಲ್ಲ ಸರ್, ನೀರು ಸಿಗುತ್ತಾ ಸರ್? ಎಲ್ಲರಿಗೂ ನೀರು ಕೊಡ್ತೀನಿ ಸರ್.
ಕೇಳಿ, ಅಯ್ಯೋ ನಮ್ಗೆ ಏನು ಕೊಡ್ತೀರಿ, ಯಾವಾಗ ಕೊಡ್ತೀರಿ? ಟೈಮ್ ಮೀರೋದ್ರೆ ಬೆಳೆ ಬರ್ತದೇನ್ರಿ?
ಇವಾಗ ಒಟ್ಲಾಕ್ಬೇಕು, ನಾಟಿ ಮಾಡಬೇಕು.
ಮಳೆ ಬರ್ತಿಲ್ಲ ಸರ್, ಮಳೆ ಸಮಸ್ಯೆ ಆಗಿರತ್ತ.
ನಾಟಿ ಮಾಡು ಸರಿಯಾಗಿ ಟೈಮ್ ಸರಿಯಾಗಿ ನಾಟಿ ಮಾಡದೇ ಇದ್ದರೆ ಅವನಿಗೆ ಇಳುವರಿ ಎಲ್ಲಿಂದ ಬರ್ತದೆ?
ಹೌದೌದು, ಈಗ ಮಳೆ ಬರ್ದಿರೋದು ಒಂದು ಸಮಸ್ಯೆ ಆಗಿದೆ ಎಲ್ಲರಿಗೆ.
ಮತ್ತೆ ನಾನು ಬಾಬುಗೂ ಮಾತಾಡಿದೆ, ನಮಗೆ ಬಲವಂತವಾಗಿ 400 ಕ್ಯೂಸೆಕ್ಸ್ ಕೊಟ್ಟರೆ ನಾನು ಹೆಂಗೆ ಕೊಡ್ರಿ ಸರ್ ಟೈಲರ್ಗೆ ಅಂತ ಹೇಳ್ತಾನೆ. ಹಾಂ, ಅವಾಗ ನಾವಿದ್ವಿ, ಗಲಾಟೆ ಮಾಡ್ತಾಯಿದ್ವಿ, ಕೊಡಿಸ್ತಾ ಇದ್ವಿ ನಾವು. ಇವಾಗ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರಿಗೇನು ಬೇಕು, ಬರೀ ರಾಜಕೀಯ ಮಾಡ್ಕೊಂಡಿರ್ತಾರೆ, ಅವ್ರು ಇದು ಮಾಡ್ತಾರೆ. ರೈತ ಪರವಾಗಿ ಯಾರು ಯೋಚನೆ ಮಾಡ್ತಾರೆ? ದಿವಸ ಇಲ್ಲಿ ಕೂತ್ಕೊಂಡು ನೀವು ಇದು ಮಾಡ್ಬೇಕ್ರಿ. ನೀವು ರೈತನ ಮಕ್ಕಳು, ನಿಮಗೆ ಗೊತ್ತಿಲ್ವಾ ರೈತರ ಸಮಸ್ಯೆ?
ಹ್ಞೂ ಸರ್, ಅದಕ್ಕೆ ಬಂದು ಹೇಳ್ತಾರೆ.
ಹಾಂ.